ನೋಡಿ ಫ್ರೆಂಡ್ಸ್, ನಾನು ಇದರ ಕಾಲು ಅಂತ ಹೇಳೋದು, ಇದು ಕೆಸವಿನ ಕಾಲು ಅಂತ ಹೆಸರು ಇದಕ್ಕೆ. ಇದರಿಂದ ಕಾಯಿ ತುರಿ ಹಾಕದೆ ಬೋಳು ಪದಾರ್ಥ ಮಾಡಿದ್ದೇನೆ. ಅದಕ್ಕೆ ಸ್ವಲ್ಪ ಹಲಸಿನ ಬೀಜ ಎಲ್ಲ ಹಾಕಿ ಮಾಡಿದ್ದು ನೋಡಿ, ಚೆನ್ನಾಗಿ ಬರುತ್ತೆ. ನಮ್ಮ ಹಳ್ಳಿಯಲ್ಲಿ ಆಟಿ ತಿಂಗಳು ಅಂತ ಹೇಳೋದು ಇದಕ್ಕೆ. ಇದರ ಸಮಯದಲ್ಲಿ ನಾವು ಹೀಗೆ ಮಾಡೋದು. ಇದಕ್ಕೆ ಬೆಳ್ಳುಳ್ಳಿ ಒಗ್ಗರಣೆ ಕೊಟ್ಟು ಪದಾರ್ಥ ಇದು ಮಾಡಬೇಕು ಅಂತೆ. ಶ್ರಾವಣ ಮಾಸದಲ್ಲಿ ಮಾಡುವ ಒಂದು ಪದಾರ್ಥ. ಇದನ್ನು ಹೀಗೆ ಸಣ್ಣ ಚಿಕ್ಕ ಚಿಕ್ಕ ಕಟ್ ಮಾಡಿ ಹೀಗೆ ಮಾಡೋದು ನೋಡಿ. ಇದಕ್ಕೆ ಬೇವಿನ ಸೊಪ್ಪು, ಕರಿಬೇವು, ಬೇವಿನ ಸೊಪ್ಪಲ್ಲ, ಕರಿಬೇವಿನ ಒಗ್ಗರಣೆ.